ನೆರವೇರ್ತಾ ಇದೆ. ಈ ಒಂದು ಮಹಾ ಕಾರ್ಯದಲ್ಲಿ ಪುರಾಣವನ್ನು ಪ್ರವಚನ ಮಾಡಲು ಬಂದಂತ ಮಾಲಿ ತೊಂಬರಿ ಹೋಗ್ಬೇಡಿ,
ಯಾರು ಗಲಾಟೆ ಮಾಡಬಾರ್ದು.
ಪುರಾಣವನ್ನ ಪ್ರವಚನ ಮಾಡುವಂತ ನಮ್ಮ ಆತ್ಮೀಯರು ಸ್ನೇಹಿತರು ಆಗಿರುವಂತಹ ವೇದಮೂರ್ತಿ ಶ್ರೀ ಪಂಡಿತ ಪುಟ್ಟರಾಜ ಕವಿ ಗವಳರ ಶಿಷ್ಯೋತ್ತಮರಾಗಿದ್ದುಕೊಂಡು ಸಂಗೀತ ಅಭ್ಯಾಸವನ್ನು ಮಾಡ್ತಾ ಹಾಗೇನೆ ಪುರಾಣವನ್ನು ಕೇಳ್ತಾ ಕೇಳ್ತಾ ಪುರಾಣವನ್ನು ಹೇಳುವಂತಹ ರೂಢಿಯನ್ನು ಮಾಡಿಕೊಂಡು ಬಹು ವರ್ಷಗಳಿಂದ ಪ್ರವಚನ ಮಾಡಿಕೊಂಡು ಬಂದಂತಹ ಸನ್ಮಾನ್ಯ ಶ್ರೀ ಕಲಬ ಕಲಬೀರ ಶಾಸ್ತ್ರಿಗಳವರು, ಹಿರೇಮಠ ಸಾಕೇನ್ ನಾಯಕನವರು, ಎಚ್ ಎಸ್ ವೆಂಕಟಾಪುರ್ ಗದಗ್ ಅವರಿಗೆ ತತ್ವದ ಸದ್ಗುರು ಶ್ರೀ ಶಿವಯೋಗೇಶ್ವರ ಪಾದಕ್ಕೆ ನಮ್ಮ ಸದ್ಭಕ್ತರಿಂದ ಮಾಲಾರ್ಪಣೆ ಈಗಾಗಲೇ ಆಗಿದೆ. ದೇವಿಯ ಪೂಜೆ ಹಾಗೂ ಶ್ರೀಯವರ ಪಾದಕ ಮಹಾ ಮಹಾಮಾಲೆಯನ್ನು ಅರ್ಪಣೆ ಮಾಡಲಾಗಿದೆ. ಈಗ ಶಾಸ್ತ್ರಿಯವರೇ ಇವತ್ತಿನ ಸೇವಾಕರ್ತರಾಗಿ ದಾಸೋಹ ಮಾಡುವಂತ ವೇದಮೂರ್ತಿ ಶ್ರೀ ಜಯದೇವ ಸ್ವಾಮಿ ಹಿರೇಮಠ ಅವರು ಬಂದು ಶಾಸ್ತ್ರಿಯವರ ಮಾಲಾರ್ಪಣೆ ಮಾಡಬೇಕು. ಎಲ್ಲರೂ ಒಂದು ಜೋರ ಚಪ್ಪಾಳೆ ತಟ್ಟಿ. ಇರ್ಲಿ, ಕೊಳ್ಳಾಗಿರ್ಲಿ ಕೊಳ್ಳಾಗಿರ್ಲಿ ಕೊಳ್ಳಾಗಿರ್ಲಿ. ಹಾಗೇನೆ ಇವತ್ತ ಹೋದ ವರ್ಷ ಸಂಗೀತಕ್ಕೆ ಬಂದಂತ ನಮ್ಮ ಊರಿನ ಪಕ್ಕದಲ್ಲಿರುವಂತಹ ಹನುಮಾಪುರ ಗ್ರಾಮದವರು, ಪುಟ್ಟರಾಜಗೌಡರ ಆಶ್ರಮ ಇದ್ದುಕೊಂಡು ಸಂಗೀತ ಅಭ್ಯಾಸ ಮಾಡಿಕೊಂಡಂತವರು, ಹಲವಾರು ಕಡೆಗೆ ಪ್ರವಚನದೊಳಗೆ ಭಾಗವಹಿಸಿ ಸಂಗೀತ ಸೇವೆ ಮಾಡಿದಂತಹ ಸನ್ಮಾನ್ಯ ಶ್ರೀ ವೇದಮೂರ್ತಿ ಬಸಯ್ಯನವರು, ಭಿಕ್ಷಾವರ್ತಿ ಮಠ, ಹನುಮಾಪುರ, ಹಾಲಿವಸ್ತಿ, ವೀರೇಶ್ವರ ಪುಣ್ಯಾಶ್ರಮ ಗದಗ್ ಅವರಿಗೆ ನಮ್ಮ ಊರಿನ ಹಿರಿಯರಂತ ಸನ್ಮಾನ್ಯ ಶ್ರೀ ಬೆದ್ದಾಡಪ್ಪರು ಕಳಿಸ್ಕೊಡಪ್ಪ. ಹ ನಡೆ ಕೊಡೋದಿಲ್ಲ. ಹ ಹಾಗೂ ಅವ್ರ ಪರವಾಗಿ ಬಸಪ್ಪಜ್ಜ ಹ ಸೌರಿ ಬಾ ಬಾಲಿಮ ಹಾಕ. ಯಾಕಂದ್ರೆ ಈ ವರ್ಷ ನಾವು ಭಕ್ಷ ಭಿಕ್ಷಾ ಮಾಡಕ್ ಹೋಗ್ಬೇಕಂತ ನಮ್ ಗುಡಿ ಬಂದು ಸೇವೆ ಮಾಡಂತ ಕಾಲಿಲ್ಲದ್ರನ್ನ ಉತ್ಸಾಹದಿಂದ ಚೇತನ ಚಲುವಿಯಾಗಿ ಬರ್ಲಿ ನಾವು ಹೋಗಂತಕೊಂಡು ಹೇಳಿ ನಾಲ್ಕು ದಿವಸ ಸೇವಾ ಮಾಡುವಂತವ್ರು ನಮ್ಮ ಬಸಪ್ಪ ಸೌಳಿ ಅವರು ಬಂದು ಸಂಗೀತಗಾರರಂತ ಬಸಯ್ಯನವರಿಗೆ ಮಾಲಾರ್ಪಣೆ ಮಾಡಬೇಕು. ಹಾಗೆ ಎರಡು ವರ್ಷಗಳ ಹಿಂದೆ ಇಲ್ಲಿ ಗುಡ್ಡಾಪುರ ದಾನಮ್ಮ ದೇವಿ ಪುರಾಣನ ಪ್ರಪ್ರಥಮದಲ್ಲಿ ಪ್ರವಚನ ಮಾಡುವ ಸಂದರ್ಭದಲ್ಲಿ ಬಂದು ತಮ್ಮ ತಬಲಾ ಸೇವೆ ಮಾಡುವಂತ ಸನ್ಮಾನ್ಯ ಶ್ರೀ ಶಿವಾನಂದ ಸ್ವಾಮಿ ಹಿರೇಮಠ ಸಾಕಿನ ಹೊಲ್ಲೂರು ತಾಲೂಕು ಲಕ್ಷ್ಮೇಶ್ವರ ಅವರಿಗೆ ನಮ್ಮ ಯಾರ್ದು? ಹಾ ಬರ್ಪ ವಿಜಯನ ಹಾ ವಿಜಯ ಸೌಡರ್ ಅವ್ರು ಬಂದು ಮಾಲಾರ್ಪಣೆ ಮಾಡಬೇಕು.
ಜಯ ಮಂಗಲಂ ಜಯ ನಮಃ ಪಾರ್ವತಿಪತೆ ಶಿವ ಹರ ಹರ ಮಹಾದೇವ್. ಹಾಗೂ ಇವತ್ತಿನ ದಿವಸ ಪ್ರಾರಂಭದಲ್ಲಿ ಆಗಿದೆ, ಸ್ವಲ್ಪ ತಡವಾಗಿದೆ, ಹೌದ್ರಿ? ಯಾರು ಚಿಂತೆ ಮಾಡಬೇಡ್ರಿ. ಆಮೇಲೆ ಏನಿಲ್ಲ, ಪುರಾಣ ಪ್ರವಚನ ಮುಗಿದ ಮೇಲೆ ಇವತ್ತಿನ ಸೇವಾ ಮಾಡಂತರು ಪ್ರಸಾದ ವ್ಯವಸ್ಥೆ ಮಾಡಿದ್ದಾರೆ. ನಾಳೆಯಿಂದ ಎಲ್ಲರೂ ಸಕಾಲಕ್ಕೆ ಬರ್ರಿ. ಏಳುವರೆಗೆ ಪುರಾಣ ಚ ಏಳು ಏಳು ಗಂಟೆ ಪುರಾಣ ಚಾಲೂ ಆಗ್ತದೆ. ಏಳುವರೆಗೆ ಏಳುವರೆ ಚಾಲೂ ಆಗ್ತತೆ. ಎಂಟು ಗಂಟೆಗೆ ಪುರಾಣ ಪ್ರಾರಂಭ ಆಗ್ತೈತೆ. ಒಂಬತ್ತು ಗಂಟೆ ಬಿಟ್ಟು ಬಿಟ್ಟು ಬಿಡ್ತೈತೆ. ಬಹಳ ಅಂದ್ರೆ ಒಂಬತ್ತುವರೆಗೆ ನಿಮ್ಮನ್ನು ಬಿಟ್ಟು ಬಿಡ್ತೇವೆ. ಎಲ್ಲರೂ ಬರ್ರಿ, ಎಲ್ಲರೂ ಭಾಗವಹಿಸ್ರಿ. ಪುರಾಣ ಕೇಳ್ಕೊಂಡು ಪ್ರಸಾದ ಧನ್ಯರಾಗುವಂತಕೊಂಡು ಇಲ್ಲಿಗೆ ಈಗ ಶಾಸ್ತ್ರಗಳಿಂದ ಪುರಾಣ ಪ್ರವಚನ ಪ್ರಾರಂಭ.
ಪಾರ್ವತಿ ಮಹಾದೇವ
ಬೇಡ, ಬೇಡ.
ತಾಯಿ ಮಾತಾ ಕಿ.
ಹಾಕ್. ಕೊಡ, ಅಜ್ಜನ ಕೈ ಕೊಡ, ಮಾಲೆ ಹಾಕ್ತಾನೆ. ಅಜ್ಜಗ್ ಹಾಕ್ ಹೋಗ, ಅಜ್ಜ ಗದಿಗೆ.
ಚನ್ನಬಸಪ್ಪ ಶ್ರೀಗಳಿಗೆ ಮಾಲಾರ್ಪಣೆ.
ಹಾ.
ಚನ್ನಬಸಪ್ಪ
ಜಂಗ್ಳಿಯರ್.
ಶ್ರೀಮಾನ್ ಶ್ರೀಯುತ ಚನ್ನಬಸಪ್ಪನವರು ಜಿಲ್ಲರ ಇವರಿಂದ ಶ್ರೀಗಳಿಗೆ ಮಾಲಾರ್ಪಣೆ ಕಾರ್ಯಕ್ರಮ ನೆರವೇರಿಸಿಕೊಡಬೇಕೆಂದು ತಮ್ಮಲ್ಲಿ
ಯಾರು ಗಲಾಟೆ
ಆ ಅಜ್ಜಗ್ ಹಾಕಿ ಕೊಡೋಗ್ರಿ, ನಮ್ಗೇನು ಗದ್ದಿಗೆ ಹಾಕಿ ಕೊಡ, ಅಜ್ಜಗ್ ಹಾಕಿ ಸಾಕು. ಹಾ, ಚಲೋ ಮಾಡು ಸಂಗೀತ. ಹಾರ್ಮೋನಿಯಂ ಬೇಕನೆ? ನಮ್ದೊಂದು ಇತ್ತಲ್ಲ ಹಾರ್ಮೋನಿಯಂ, ತರ್ಬೇಕಾಯ್ತು. ಕೊಡುತ್ತೆ, ಕೊಡಂಗಿಲ್ಲ ಅದು.
ಸ್ವಲ್ಪ ಸ್ವಲ್ಪ
ನಮ್ಮ ಹಾರ್ಮೋನಿಯಂ ಕೊಡಂಗಿಲ್ಲ ಅದು.
ಇಟ್ಕೊಡಿ.
ಬಾ. ಇಲ್ಲ, ಇಲ್ಲಿ ಮುಗಿದ ಮೇಲೆ ಇಲ್ಲಿ ಮುಗಿದ ಮಾಡ್ತೀವಿ.
ಶ್ರೀ ಗಜಾನನ ಪಾದಪಂಕಜಂ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಗುರವೇ ನಮಃ.